ಇನ್ನೊಂದೇನಂತಂದರೆ ಇವ್ರಿಗೆ ಗೊತ್ತಿಲ್ಲ ಇವನು ಯೂಟ್ಯೂಬರ್ ಅಂತ.
ಹಾಂ,
ಅಂದರೆ ಈ ಕೆಲಸ ಕೊಟ್ಟಿರೋರ್ಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಅದಕ್ಕೆ ಕೂಲಿ ಅವ್ನಿಗೆ ಹೇಳ್ದಂಗೆ ಹೇಳ್ತವ್ರೆ.
ಅಲ್ಲಿ ಹೋಗು. ಅವ್ನಿಗೆ 250 ಸೇರಿಸಿ ಎಷ್ಟಾಯ್ತು ನಿಂದು? ನೀನು ಒಬ್ಬ ಮಾಡ್ಬೇಕಾಯ್ತು ಈ ಕೆಲಸನ.
ಎಷ್ಟು ಕೊಟ್ಟಿದ್ದೀಯಣ್ಣ?
ನಿಂಗೆ 400
1 2 3 4 500 ಕೊಟ್ಟಿದ್ದೀಯಣ್ಣ.
ಆಯ್ತೀಯಾ? ನಿಂಗೆ 400, ಅವ್ನಿಗೆ 250 ಸಾಲದನಾ?
ನಾನು ಒಂದಿನಕ್ಕೇನೆ ಇದೇನಪ್ಪ ಜೀವನ ಹಿಂಗೆ ಅನಿಸ್ತೈತೆ. ಈ ನಂತರಲ್ಲಿ ದಿನ ಮಾಡೋರು, ಇದನ್ನೇ ಮಾಡಿ ಸಂಸಾರ ಮಾಡೋರು, ಇದು ಕೆಲಸ ಮಾಡಿ ಮಕ್ಕಳನ್ನ ಓದಿಸೋರು, ಸಂಸಾರ ನಡೆಸೋರು ಎಷ್ಟು ಕಷ್ಟಪಡ್ತಾರೆ ಅಂತ ಇವತ್ತು ಗೊತ್ತಾಗ್ತೈತೆ ನನಗೆ. 100 ರೂಪಾಯಿಗೂ ಬೆಲೆ ಇದೆ, 10 ರೂಪಾಯಿಗೂ ಬೆಲೆ ಇದೆ.
ಬಂದ್ವಿ. ಇಲ್ಲಿ ಬಂದ್ಮೇಲೆ
ಇರ್ಲಿ ಬಿಡ್ರಿ, ಕರ್ನಾಟಕ ಬಂದು ಇವತ್ತು ಹೆಂಗೋ ಕೂಲಿ ಇಲ್ದಿರ ಮನೇಲಿದ್ರ.
ರೇ ಕರ್ನಾಟಕ ಬಂದೇನು ಸುಮ್ಮನೆ ಮಾಡಲಿಲ್ಲ ರೀ, ಕನ್ನಡದವ್ರಿಗೋಸ್ಕರ ಮಾಡಿದ್ದು. ನಿಜವಾದ ಕನ್ನಡಿಗ ಅಂದರೆ ಆಟೋ ಡ್ರೈವರ್ ರೀ.
ಏಕೆ?
ಇವತ್ತು ಎಷ್ಟೇ ಜನ ಏನೇ ಆದ್ರೂ ಎಷ್ಟೇ ಓಪನ್ ಮಾಡು ನೈತಿಕ ಬೆಂಬಲ ಕೊಟ್ಟರು ಆಟೋ ಡ್ರೈವರ್ಗಳು ನಾವು ಮನ್ಸಾರೆ ಕೊಟ್ಟಿದ್ದೀವಿ ರೀ.
ಹಾಂ ಹಾಂ
ಒಂದಿನ ಸಂಪಾದನೆ ಇಲ್ಲ ಅಂದ್ರೆ ಏನೂ ಆಗಲ್ಲ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಹೇಮಂತ್ ಶೆಟ್ಟಿ. ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಾ ಇರ್ಬೋದು ಏನಪ್ಪ ಏನು ಶೆನ್ಕೆಯಲ್ಲಿ ಹಿಡ್ಕೊಂಡು ಬೆವರು ಸುರಿಸ್ಕೊಂಡು ಬಿಸಿಲಲ್ಲಿ ಹಿಂಗೆ ನಿಂತಿದ್ದಾನೆ ಅಂತ. ವಿಷಯ ಏನಪ್ಪ ಅಂತಂದ್ರೆ, ಒಂದು ದಿನದ ಮಟ್ಟಿಗೆ ಕೂಲಿ ಕೆಲಸ ಮಾಡಬೇಕು, ಅದ್ರ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ, ಕೂಲಿ ಕೆಲಸ ಮಾಡಿದ್ರೆ ಸಂಪಾದನೆ ಯಾವ ಥರ ಇರುತ್ತೆ ಅಂತ ಒಂದು ಎಕ್ಸ್ಪೀರಿಯನ್ಸ್ಗೋಸ್ಕರ ಈ ವ್ಲಾಗ್ನ ಮಾಡ್ತಾ ಇರೋದು. ಆಲ್ರೆಡಿ ಕೆಲಸ ಸ್ಟಾರ್ಟ್ ಆಗ್ತಾ ಇದೆ, ಓಕೆನಾ? ಕೆಲಸ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಮತ್ತೆ ಎಷ್ಟು ಸಂಪಾದನೆ ಮಾಡಿದೆ ಅಂತ ಹೇಳ್ತೀನಿ. ಮುಂಚೆ ನಮ್ಮ ಚಾನಲ್ ಯಾರು ಹೊಸಬ್ರು ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಕೆಲಸ ಸ್ಟಾರ್ಟ್ ಆಗಿ ತುಂಬ ಹೊತ್ತಾಗಿದೆ, ಓಕೆನಾ? ಇಲ್ಲಿರೋ ಗೊಬ್ಬರನೆಲ್ಲ ಚೀಲಕ್ಕೆ ತುಂಬಿ ಸೊ ಅನ್ಲೋಡ್ ಮಾಡಬೇಕು. ಅದಕ್ಕೆ ನನಗೆ ಕೊಡ್ತೀರಾ ಕೂಲಿ 400 ರೂಪಾಯಿ. ಆ್ಯಕ್ಚುಲಿ ಇವಾಗ ನಾನು ಒಂದು 24 ಮೂಟೆ ತುಂಬಿಸಿದ್ದೀನಿ. ತುಂಬಿಸ್ಬಿಟ್ಟು ಅನ್ಲೋಡ್ಗೆ ಹಾಕಿದ್ದೀವಿ. ಸ್ವಲ್ಪ ಆಟೋದಲ್ಲಿದೆ, ತೋರಿಸ್ತೀನಿ. ಮತ್ತೆ ಎಲ್ಲ ಅನ್ಲೋಡ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಸೊ ಬನ್ನಿ ಈಗ ಗೊಬ್ಬರ ತುಂಬೋಣ.
ಆದರೂ
ಹಾಂ
ಸನ್ಕೆ ಹಿಡ್ದಿದ್ದ
ಬೆಂಕಿ ಸಮೇತ ಇಡಿ.
ಗೈಸ್. ಇವನಿಗೆ ಜಿಮ್ಮಲ್ಲೂ ಇಷ್ಟು ನಾನು ಯಾವ ಥರ ವೆಯ್ಟ್ ಓಡಿಸ್ತಾ ಇದ್ದೆ ಇವನಿಗೆ ಅಂತಂದರೆ ಅಲ್ಲೂ ಈ ಥರ ಬೆವ್ತಿರ್ಲಿಲ್ಲ. ಅದಕ್ಕೆ ಹೇಳೋದಪ್ಪ ಕಷ್ಟಪಟ್ಟು ಕೆಲಸ ಮಾಡಬೇಕು ಅಂತ.
ಗೊಬ್ಬರ ತುಂಬೋದಲ್ಲ ರೈತರ ಕೆಲಸ ಕಷ್ಟ ಅಂತ.
ಹಿಂಗಾಡಿಂದ ಎಳ್ಕೊಳ್ಳು ಎಲ್ಲ, ತಿರ್ಗಾ ಅಂಟ್ಕೊಂಡೋ ಬೇಡ.
ರೈತರ ಮಕ್ಳಿಗೇನು ಗೊತ್ತು ರೈತನ ಕಷ್ಟ ಅಂದಂಗೆ.
ತುಂಬ್ರಿ
ಅವೆಲ್ಲ ಎಳ್ಕೊಳ್ಳು, ಕಡಿಬೇಡ, ಹಂಗೆ ಎಳ್ಕೊಳ್ಳು. ಇವ್ನು ಹಳ್ಳ ಮಾಡ್ತಾನೆ, ಕರ್ದಿ ಕರ್ದಿ ಮಣ್ಣ ಇನ್ನೇ 2 ಚೀಲ ಎಕ್ಸ್ಟ್ರಾ ಮಾಡ್ತಾನೆ.
ಹಂಗೆ ಆ್ಯಕ್ಚುಲಿ ಇನ್ನೊಂದೇನಂತಂದರೆ ಇವ್ರಿಗೆ ಗೊತ್ತಿಲ್ಲ ಇವನು ಯೂಟ್ಯೂಬರ್ ಅಂತ.
ಹಾಂ,
ಅಂದರೆ ಈ ಕೆಲಸ ಕೊಟ್ಟಿರೋರ್ಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಅದಕ್ಕೆ ಕೂಲಿ ಅವ್ನಿಗೆ ಹೇಳ್ದಂಗೆ ಹೇಳ್ತವ್ರೆ.
ಗೈಸ್, ಇನ್ನೊಂದು, ನಾನು ಯೂಟ್ಯೂಬರು ಕೆಲಸ ಕೊಡಿ ಅಂತ ದೇವರಣೆಗೂ ನಾನು ಏನೇ ಹೇಳಿಲ್ಲ, ಓಕೆ? ಹಂಗೆ ಸುಮ್ಮನೆ ಇವತ್ತು ರ್ಯಾಂಡಮ್ ಆಗಿ ಸ್ಟಾರ್ಟ್ ಆಗಿದ್ದಿದ್ದು. ಅಲ್ಲಿ ಯಾರೋ ಒಬ್ಬ ಅಣ್ಣ ಎಲ್ಲರೂ ಹುಡುಕ್ತಾ ಇದ್ರು, ಆಟೋ ಹುಡುಕ್ತಾ ಇದ್ರು, ಮತ್ತೆ ಕೂಲಿ ಆಳುಗಳನ್ನ ಹುಡುಕ್ತಾ ಇದ್ರು. ನಿಂಗೆ ಗೊಬ್ಬರ ಐತೆ, 200 ರೂಪಾಯಿ ಕೊಡ್ತೀನಿ, 300 ರೂಪಾಯಿ ಕೊಡ್ತೀನಿ ಅಂತ. ನಾನು ಅವ್ರನ್ನ ಹಂಗೆ ಸುಮ್ಮನೆ ಮಾತಾಡಿಸ್ತಾ ಇದ್ದೆ. ನೀವು ತುಂಬ್ತೀಯ ಅಂದ್ರು. ಆಯ್ತು ಮಾಡೋಣ, ನಾನು ತುಂಬ್ತೀನಿ, ಎಷ್ಟು ಕೊಡ್ತೀನಿ ಇದಕ್ಕೆ, ಒಂದು 400 ರೂಪಾಯಿ ಕೊಡ್ತೀನಿ ಅಂತ ಅಂದ್ರು. ದೇವರಣೆ ಸತ್ಯ, ಅದಕ್ಕೆ ಬಂದಿದ್ದೀನಿ. ಸೊ ಬನ್ನಿ ತುಂಬೋಣ.
ಗೈಸ್, 400 ರೂಪಾಯಿಗೆ ನಾನು ಮಾಡ್ತಿರೋ ಕೆಲಸ ಕುರಿ ಪಿಸ್ಕೆ. ಇದು ಗೊಬ್ಬರ, ಸರಿನಾ? ನೋಡಿ, ಇಲ್ಲೆಲ್ಲ ಕಾಣಿಸ್ಬೋದು ಕುರಿದು ಇದು ಪಿಸ್ಕೆ, ಸರಿನಾ? ನಾನು ಆಲ್ರೆಡಿ ಕೆಲಸ ಶುರು ಮಾಡಿ 3 ಅವರ್ ಆಯಿತು 400 ರೂಪಾಯಿ ಸಂಪಾದನೆ ಮಾಡೋಕ್ಕೆ. ಇನ್ನೇನು IPL ಬೇರೆ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ. ಲೆಕ್ಕು ಇಲ್ದಷ್ಟು ಲಕ್ಷಗಳು ಸಾವಿರಗಳು ಕಳ್ಕೊತಾರೆ. ಆದರೆ ಈ ಥರ ಕೆಲಸ ಮಾಡಿದ್ರೆ ಗೊತ್ತಾಗೋದು ದುಡ್ಡು ಬೆಲೆ ಏನಣ್ಣ ಅಲ್ವಾ? ನಾನೇ ಎಷ್ಟೋ ಖರ್ಚು ಮಾಡ್ಬಿಟ್ಟಿದ್ದೀನಿ. ದೇವರಣ್ಣ ಈ ಕಷ್ಟ ಐತೆ ಅಂತ ಸತ್ಯವಾಗ್ಲೂ ಗೊತ್ತಿರಲಿಲ್ಲ ನನಗೆ. ಇದು ಒಂದಿನಕ್ಕೆ ನಮ್ಗೆ ಈ ಕಷ್ಟ. ಕೂಲಿ ಕೆಲಸ ಮಾಡೋರ್ಗೆ, ರೈತರಿಗೆ ಇದೊಂಥರ ಸಾಯೋವರೆಗೂ ಕೆಲಸ ಅವ್ರು ಪಾಪ.
400 ರೂಪಾಯಿಗೆ
ಹೇಮಂತ್, ಮುಗೀತಾ?
ಆಯ್ತಣ್ಣ, ಮುಗಿದಿದೆಲ್ಲ.
ಓಕೆ.
ಇದನ್ನ ಆಟೋಗೆ ಹಾಕಿ ಅನ್ಲೋಡ್ ಮಾಡಿದ್ರೆ ಇವತ್ತಿನ ಕೂಲಿ ಕೊಡ್ತಾರೆ.
ಹಾಂ, ಓಕೆ. ಕಟ್ತಾ ಇದ್ದೀರಾ? ಕಟ್ಟಾಯ್ತಾ?
ಈಗೆಲ್ಲ ಕಟ್ಬಿಟ್ಟು ಎತ್ಬೇಕು.
ಹ್ಞೂ
ಅದು ಈ ಬಿಸಿಲಲ್ಲಿ ಕೆಲಸ ಮಾಡೋದೈತಲ್ಲ, ನರಕ.
ಹಾಂ, ಬಿಸಿಲೇನಿಲ್ಲ ಅಲ್ವಾ?
ನಮ್ಮನ್ನ ಅಂತಾರೆ ಕೂಲಿ, ನಾವಿಲ್ದೆ ದುನಿಯಾನೇ ಖಾಲಿ.
ಕುರಿದಣ ಅಲ್ಲಿ ಯಾರೋ ಮನೇಲಿ ಗಿಡಗಳು ಬೆಳೆಸೋರೆ.
ಎಲ್ಲಣ್ಣ ಇದು? ಆಯ್ತು ನೋಡಿ, ಎಲ್ಲ ಇಲ್ಲಿ ತುಂಬ್ಕೊಂಡಿದೀವಿ. ಆಲ್ರೆಡಿ ಒಂದ್ 2 ಲೋಡ್ ಹೋಗಿದೆ, ಇನ್ನೂ ಒಂದು ಲೋಡ್ ಇದೆ. ಇದು ಆಟೋ ಬಾಡಿಗೆಗೆ ಮಾತಾಡಿರೋದು, ಸರಿನಾ? ಅವರೇ ಆಟೋ ಓನರು. ನನಗೆ ಕೆಲಸ ಸಿಕ್ತು, ಆಟೋದವ್ರು ಬೇಕು ಅಂದರು. ನಾನು ಅವ್ರಿಗೆ ಹೇಳಿದೆ. ಸೊ ಅವರು ಇವತ್ತು ಬಂದರು. ಸೊ ಅವ್ರಿಗೂ ಇವಾಗ ಒಂದು ಡ್ಯೂಟಿ ಆಯಿತು, ನಮಗೂ ಸ್ವಲ್ಪ ಕಾಸಾಯಿತು. ಅಣ್ಣ, ಏನಾರು ಹೇಳ್ತೀರಣ್ಣ? ಈ ಥರ ಲೋಡ್ ಹೊಡೆದಿದ್ದೀರಾ?
ರೋಡೆಲ್ಲ ಐತಲ್ಲ, ಹೊಡೆಯಲ್ಲ ಅಣ್ಣ.
ಹಾಂ
ಇದು ಮನುಷ್ಯನ್ ಕರ್ಕೊಂಡು ಹೋಗೋದು, ಲಗೇಜ್ ಗಾಡಿ ಅಲ್ಲ.
ಹಾಂ ಹಾಂ,
ಏನೋ ಸ್ನೇಹಿತರು ಕೇಳ್ಕೊಂಡ್ರು ಅಂತ ಬಂದ್ವಿ. ಇಲ್ಲಿ ಬಂದ್ಮೇಲೆ
ಇರ್ಲಿ ಬಿಡ್ರಿ, ಕರ್ನಾಟಕ ಬಂದು ಇವತ್ತು ಹೆಂಗೋ ಕೂಲಿ ಇಲ್ದಿರ ಮನೇಲಿದ್ರ?
ರೇ ಕರ್ನಾಟಕ ಬಂದೇನು ಸುಮ್ಮನೆ ಮಾಡಲಿಲ್ಲ ರೀ, ಕನ್ನಡದವ್ರಿಗೋಸ್ಕರ ಮಾಡಿದ್ದು.
ಹಾಂ,
ನಿಜವಾದ ಕನ್ನಡಿಗ ಅಂದ್ರೆ ಆಟೋ ಡ್ರೈವರ್ ರೀ.
ಏಕೆ?
ಇವತ್ತು ಎಷ್ಟೇ ಜನ ಏನೇ ಆದ್ರೂ ಎಷ್ಟೇ ಓಪನ್ ಮಾಡು ನೈತಿಕ ಬೆಂಬಲ ಕೊಟ್ಟರು ಆಟೋ ಡ್ರೈವರ್ಗಳು ನಾವು ಮನ್ಸಾರೆ ಕೊಟ್ಟಿದ್ದೀವಿ ರೀ.
ಹಾಂ ಹಾಂ,
ಒಂದಿನ ಸಂಪಾದನೆ ಇಲ್ಲ ಅಂದ್ರೆ ಏನೂ ಆಗಲ್ಲ. ನಮಗೆ
ಹಂಗೆ ಎಷ್ಟೋ ಜನ ಓಡಿಸ್ತವ್ರೆ.
ಓಡಿಸ್ತಾರ ಅವ್ರ ಹೊಟ್ಟೆ ಪಾಡಿಗೆ ಏನೋ ಮಾಡಲಿ, ಯಾವತ್ತೂ ಒಂದಿನ ಸಂಪಾದನೆ ನೋಡಬಾರ್ದು.
ಹಾಂ,
ಈ ಭೂಮಿ ನೆಲ ಜಲ ಭಾಷೆ ವಿಷಯಕ್ಕೆ ಬಂದಾಗ ಇದ್ದೇ ಇರುತ್ತೆ ಕಷ್ಟ ಅಣ್ಣ.
ಕಂಪ್ಲೀಟಾಗಿ ಇದ್ದಿದ್ದ ಗೊಬ್ಬರನೆಲ್ಲ ಚೀಲ ಕಟ್ಟಿ ಆಟೋಗೆ ಹಾಕಿದ್ದೀವಿ. ಈಗ ಅನ್ಲೋಡ್ ಮಾಡಬೇಕು. ಒಂದ್ಸಲಿ ನನ್ನ ವೇಷಭೂಷಣ ನೋಡ್ಕೊಬಿಡಿ.
ಯಾವ ಥರ ಇರುತ್ತೆ ಅಂತ. ಹಾಂ, ನೋಡಿ ಇಲ್ಲೆಲ್ಲ ಗಲೀಜು. ಇಲ್ಲಿ ಕೈಯೆಲ್ಲ ಕಿತ್ತೋಯ್ತು ನನಗೆ. ಕೈಯೆಲ್ಲ ನೋಡಿ, ಎತ್ತಿ ಎತ್ತಿ ನಡುಗ್ತೈತೆ ಕೈಯೆಲ್ಲ. ನಾನು ಒಂದಿನಕ್ಕೇನೆ ಇದೇನಪ್ಪ ಜೀವನ ಹಿಂಗೆ ಅನಿಸ್ತೈತೆ. ಈ ನಂತರಲ್ಲಿ ದಿನ ಮಾಡೋರು, ಇದನ್ನೇ ಮಾಡಿ ಸಂಸಾರ ಮಾಡೋರು, ಇದು ಕೆಲಸ ಮಾಡಿ ಮಕ್ಕಳನ್ನ ಓದಿಸೋರು, ಸಂಸಾರ ನಡೆಸೋರು ಎಷ್ಟು ಕಷ್ಟಪಡ್ತಾರೆ ಅಂತ ಇವತ್ತು ಗೊತ್ತಾಗ್ತೈತೆ ನನಗೆ. 100 ರೂಪಾಯಿಗೂ ಬೆಲೆ ಇದೆ, 10 ರೂಪಾಯಿಗೂ ಬೆಲೆ ಇದೆ. ಈ ಥರ ಕೆಲಸ ಮಾಡೋರು ಗೊತ್ತಿರುತ್ತೆ ಅದ್ರ ಬೆಲೆ ಏನು ಅಂತ. ತುಂಬ ಈಸಿಯಾಗಿ ದುಡ್ಡನ್ನ ಖರ್ಚು ಮಾಡ್ಬೋದು. ಬಟ್ ಇವಾಗ 400 ರೂಪಾಯಿ ನಾನು ದುಡಿದ್ರು ಒಂದು 10 ರೂಪಾಯಿ ಕೊಟ್ಬಿಟ್ಟು ನಾನು ನೀರು ಬಾಟ್ಲು ಕುಡಿಯೋಕೆ ಹಿಂದೆ ಮುಂದೆ ನೋಡ್ತೀನಿ. 10 ರೂಪಾಯಿ ಖರ್ಚಾಗ್ಬಿಟ್ರೆ ಇನ್ನು 390 ರೂಪಾಯಿ ಉಳಿಯುತ್ತಪ್ಪ ಅಂದ್ಬಿಟ್ಟು ನೀರಿಗೆ ಯಾಕೆ ಕಾಸು ಖರ್ಚು ಮಾಡೋದು ಅನ್ನೋ ಮೆಂಟಾಲಿಟಿ ಬಂದ್ಬಿಡುತ್ತೆ. ಸೊ ಈಗ ಟೈಮ್ ಆಗಿದೆ, 1:30 ಆಗಿದೆ. ಅದನ್ನು ಅನ್ಲೋಡ್ ಮಾಡ್ಬಿಟ್ಟು ಹೋಗೋಣ ಬನ್ನಿ ಗಾಯ್ಸ್. ಇವಾಗ ಆಟೋದಲ್ಲಿ ಹೋಗೋಕೆ ಜಾಗ ಇಲ್ಲ. ಈ ಆಟೋ ಹತ್ತುತ್ತದ ಇಲ್ಲೋ ಅದು ಗೊತ್ತಿಲ್ಲ. ನೋಡಿ ಲೋಡ್ ಎಷ್ಟೊಂದು ಐತೆ. ನಂಗೆ ಈ ಆಟೋ ನೋಡ್ತಿದ್ರೆ ಸಾರಥಿ ಫಿಲಮಲ್ಲಿ ರೇಷ್ಮೆ ತುಂಬ್ಕೊಂಡು ಹೋಯ್ತಿಲ್ಲ, ಅದು ನೆನಪಾಗ್ತೈತೆ. ಅಣ್ಣ ಆಗುತ್ತೆ ಜಾಗ, ತಿರ್ಸೋಣ ಗಾಡಿ.
ಹಿಡ್ಕೊಬಿಡು ಫೋನ್ನ.
ಓಕೆ ಗಾಯ್ಸ್, ಈಗ ಅನ್ಲೋಡ್ ಪಾಯಿಂಟ್ ಬಂದಿದ್ದೀವಿ. ಇಲ್ಲೇ ಒಂದು 200 ಮೀಟರ್ಸ್ ಅಷ್ಟೇ. ಸೊ ಈಗ ಅನ್ಲೋಡ್ ಮಾಡೋಣ.
ಮಣ್ಣು ರೋಡಲ್ಲಿ ನಾವಿರ್ಬೇಕು.
ಅನ್ಲೋಡ್ ಪಾಯಿಂಟ್ ಅಲ್ಲಿ ಒಳಗಡೆ ಇದೆ ಗಾಯ್ಸ್. ಲೋಡ್ ಮಾತ್ರ ಸಖತ್ತೈದೆ.
ಚೀಲ ಇಲ್ಲೇ
ಇಲ್ಲೆಲ್ಲ ಐತಲ್ಲ ಅಣ್ಣ ಚೀಲ.
ಇದಕ್ಕೆ.
ಬಾ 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 ಬಾ. ಆಯ್ತು, ನನಗಂತೂ ಒಬ್ಬನೇ ಬಂದ್ಬಿಡ್ತು ಸೆನ್ಕೆಲ್ಲಿ ಹೊಡೆದು ಹೊಡೆದು. ಈ ಥರ ಜೀವನ ಭಾರಿ ಕಷ್ಟ ಗುರು.
ಸರಿ.
ಗೈಸ್ ನೋಡಿ ನನ್ನ ಅವಸ್ಥೆ ಯಾವ ಥರ ಆಗಿದೆ ಅಂತ. ಈ ಥರ ಗಲೀಜು ನಾನು ಯಾವತ್ತೂ ಮಾಡ್ಕೊಂಡೇ ಇಲ್ಲ. ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟು ಕಷ್ಟಪಟ್ಟು ಬೊಬ್ಬೆ ಎಲ್ಲ ಬರ್ಸ್ಕೊಂಡು ಗಲೀಜು ಮಾಡ್ಕೊಂಡು ಸೇಮ್ ಒಡೆ
ಹಲೋ
ಫುಲ್ಲಿ ಒಂಥರ ಇದ್ದೀನಿ ಮಾರ್ಕೆಟಲ್ಲಿ ಮೂಟೆ ಹೊರೋ ಥರನೇ.
ಹಲೋ.
ಅಮ್ಮ ಸ್ವರ್ಗ, ದೇವರು ನೆಮ್ಮದಿ ಯಾವ್ದಾದ್ರು ಇಟ್ಟವನಪ್ಪ. ಚೆನ್ನಾಗಿ ಬಾಯಾರ್ದಾಗ ನೀರು ಕುಡಿದ್ಬಿಟ್ರೆ ಏನು ಬೇಡ. ಆಯ್ತು ಆಯಿತು, ಆಲ್ಮೋಸ್ಟ್ ಕಂಪ್ಲೀಟ್ ವರ್ಕು ಎಲ್ಲ ಅನ್ಲೋಡ್ ಮಾಡಿದ್ದೀವಿ. ಈಗ ನೀಟಾಗಿ ಫ್ರೆಶ್ ಅಪ್ ಆಗ್ಬಿಟ್ಟು ಕಾಸು ಕೊಡ್ತಾರೆ, ಕಾಸು ಇಸ್ಕೊಂಡು ಹೋಗೋಣ. ಕಷ್ಟಪಟ್ಟಿದ್ದು 400 ರೂಪಾಯಿ ಇವತ್ತು ಹಾಫ್ ಡೇಗೆ. ಸಂಜೆ 6 ಗಂಟೆ ಗಂಟೆ ಮಾಡಿದರೆ ಒಂದು 700-800 ಸಿಗುತ್ತಾ?
600.
600 ರೂಪಾಯಿ. ತಿಂಗಳಿಗೆ 18,000 ರೂಪಾಯಿ.
ಬನ್ನಿ ಹೋಗೋಣ. ಕೂದಲು ಫುಲ್ಲು ಧೂಳಿಗೆ ನೋಡಿ ಹೆಂಗೆ ಅಂಟ್ಕೋತೈತೆ.
ಓ, ಈ ಮಕ್ಳು ಬಿಡಲ್ಲ ಇವರು ಅಂತ.
ಅಪ್ಪ, ನೀಟಾಗಿ ಫ್ರೆಶ್ ಅಪ್ ಆಗ್ಬೇಕು ಇವಾಗ. ಗೈಸ್, ಆಯಿತು ಕೆಲಸ. ಇವಾಗ ಓನರ್ ಬಂದು ಕಾಸು ಕೊಡ್ತಾರೆ. ನಂಗೆ ನೋಡಿ ಶನ್ಕೆ ಹೊಡೆದು ಹೊಡೆದು ಚರ್ಮ ಕಿತ್ತೋಯ್ತು ನೋಡಿ. ಇಲ್ಲಿ ಮೂಟೆ ಎತ್ತಿ ಎತ್ತಿ ಗೊಬ್ಬರ ಬಂದ್ಬಿಡ್ತು. ಕೈ ಕೆಸರಾದರೆ ಬಾಯಿ ಮೊಸರು.
ಇಲ್ರೇ.
ಹೋಗು. ಅವ್ನಿಗೆ 250 ಸೇರಿಸಿ ಎಷ್ಟಾಯ್ತು ನಿಂದು? ನೀನು ಒಬ್ಬ ಮಾಡ್ಬೇಕಾಯ್ತು ಈ ಕೆಲಸನ.
ಎಷ್ಟು ಕೊಟ್ಟಿದ್ದೀಯಣ್ಣ?
ನಿಂಗೆ 400.
1, 2, 3, 4, 500 ಕೊಟ್ಟಿದ್ದೀಯಣ್ಣ.
ಆಯ್ತೀಯಾ? ನಿಂಗೆ 400, ಅವ್ನಿಗೆ 250 ಸಾಲದನಾ?
ಕೊಟ್ಬಿಡು ಹಂಗೆ 100.
ಯಾರಿಗೆ? ಅವ್ನಿಗೆ.
ಜಾಸ್ತಿ ಕೆಲಸ ಆಗತ್ ಕೊಡೋಣ.
ಏ, ನಮ್ಗೇನಿಲ್ಲ ಕಣ. ನಾನು ಲೇ ಇಲ್ಲೋಡಲೇ, ಏ ಇಲ್ಲೋಡಲೇ.
ಜಾಸ್ತಿ ಕೆಲಸ ಆಗತ್ ಕೊಡೋಣ.
ಅಣ್ಣ, ನನ್ನ ನಿಯತ್ತು ಎಂತ ನನ್ನ ಮಗ ಅಣ್ಣ, ನಿಯತ್ತಲ್ಲ. ನಾನು 500 ಕೊಟ್ಟಿದ್ದೇನೆ, ಎತ್ಕೊಂಡು ಓಡೋಬೋದಾಯ್ತಾನೆ.
ಹಾಂ, ಕರೆಕ್ಟು. ಇವಾಗ ನಿನ್ನೆ ಅದಕ್ಕೆ ನಾನು ಕೊಟ್ಟೆ. ಹೋಗ್ಬೋದು.
ಅದಕ್ಕೆ ಕೊಡು ಅಣ್ಣ. ನಾನೆಲ್ಲ ಎತ್ತಾಕ್ದೆ ಎತ್ತಿಳಿಸ್ದೆ.
ಒಂದು 50 ಕಣ, ಆಯ್ತಣ್ಣ.
ನೀವು ಬೋರ ಇಲ್ಲ, ನನ್ಗೆ ಇಷ್ಟ ಇಲ್ಲ.
ನೋ ಅಲ್ಲಣ್ಣ, ಬಾಣ ಇಲ್ಲಿ.
100 ರೂಪಾಯಿ ವಾಪಸ್ ಕೊಟ್ಟಿಲ್ವಾ?
ನೋ ಅಲ್ಲಣ್ಣ, ನಾನೆಲ್ಲ ಎತ್ತಿ ಇಳಿಸ್ದೆ, ಎತ್ತಾಕ್ದೆ.
ಬೋರ.
50 ರೂಪಾಯಿ ಕೊಡೋಣ.
ನನಗೆ 50 ರೂಪಾಯಿ ಕೊಟ್ಟಿದ್ದಾರೆ.
ಅವ್ನು ಕೊಟ್ಟಲ್ಲ, ಹೋಗ. ಅವ್ನು ಎಂತ ನೀನು ಕೊಡ್ಬೇಕಾಗಿತ್ತು.
100 ರೂಪಾಯಿ ನಿಂಗೆ ವಾಪಸ್ ಕೊಟ್ಟಿಲ್ವಾ?
ಆಯ್ತು, ಹೋಗು.
ಗೈಸ್, ಈ ಒಂದು ನೀಲಿ ಬಣ್ಣದ ನೋಟ್ ನಾವು ಪಡೆಯಕ್ಕೆ ನಾವು ಇಷ್ಟು ಕಷ್ಟ ಪಡ್ಬೇಕಾಗಿತ್ತು.
ಹಾಂ, ಇವತ್ತು ಕಂಪ್ನಿ.
ಈ ದುಡ್ಡು ಸಂಪಾದನೆ ಮಾಡೋದ್ರಲ್ಲಿ ಆತ್ಮತೃಪ್ತಿ ಐತೆ.
ಮತ್ತೆ.
ಆಯ್ತಾ? ಇವರೇ ನಮ್ಗೆ ಇವತ್ತೊಂದು ಒಂದು ಕೆಲಸ ಕೊಟ್ಟಿದ್ದು.
ಮೇಸ್ತ್ರಿ.
ಅಣ್ಣ, ಯಾವ್ದಾರು ಇದ್ರೆ ಫೋನ್ ಮಾಡೋಣ.
ಹಾಂ, ಆಯ್ತಣ್ಣ.
ಓಕೆ ಗೈಸ್, 400 ರೂಪಾಯಿ ಬಂದೈತೆ. 500 ರೂಪಾಯಿ ಕೊಟ್ಬಿಟ್ಟಿದ್ರು ಅಣ್ಣ, ಯಾಮಾರ್ಬಿಟ್ಟು 100 ರೂಪಾಯಿ ವಾಪಸ್ ಕೊಟ್ಬಿಟ್ಟೆ. ಸಾಕು ನಾವು ಮಾಡಿರೋ ಕೆಲಸಕ್ಕೆ. ನಾನು ತುಂಬಾ ಖುಷಿಯಾಗಿದ್ದೀನಿ guys. Thank you so much. ಕೂಲಿ ಕೆಲಸ ಮಾಡೋರಿಗೆಲ್ಲ ಹ್ಯಾಟ್ಸ್ ಆಫ್.